ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿನ ಗೇಟ್ ಬಳಿ ಬೈಕ್ಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ ಮೃತ ವ್ಯಕ್ತಿಯನ್ನ ಹೆಸರುಗಟ್ಟ ಮೂಲದ ಅರವತ್ತೆರಡು ವರ್ಷದ ಕನ್ನಯ್ಯ ಎಂದು ಗುರುತಿಸಲಾಗಿದ್ದು ದಾಬಸ್ಪೇಟೆ ಹೊಸಕೋಟೆ ಹೆದ್ದಾರಿಯಲ್ಲಿ ದಾಬಸ್ಪೇಟೆ ಕಡೆಯಿಂದ ವೇಗವಾಗಿ ಬರುತ್ತಿದ್ದ ಕಾರು ಮೆಣಸಿನ ಗೇಟ್ ಬಳಿ ಯೂಟರ್ನ್ ತೆಗೆದುಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಆಕ್ಟಿವ್ ಹೋಂಡ ಬೈಕ್ಗೆ ಡಿಕ್ಕಿ ಹೊಡೆದಿದೆ ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಎನ್ನಲಾಗಿದೆ ಕಾರಿನ ಮುಂಭಾಗ ಮತ್ತು ಬೈಕ್ ಸಂಪೂರ್ಣ ಜಖಂಗೊಂಡಿದ್ದು ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಕೆಸ್ತೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ರಮೇಶ್ ಮಾತನಾಡಿ ರಸ್ತೆ ಕಾಮಗಾರಿ ಆರಂಭವಾದಾಗಿನಿಂದಲೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ವಿಸ್ ರಸ್ತೆ ಸ್ಕೈವಾಕ್ ಹಾಗೂ ಅಂಡರ್ ಪಾಸ್ ನಿರ್ಮಿಸುವಂತೆ ನಿರಂತರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡುತ್ತಾ ಬಂದಿದ್ದೇವೆ ಆದರೆ ಈವರೆಗೂ ಯಾವುದೇ ಪ್ರಯೋಜನವಾಗಲಿಲ್ಲ ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತ ಸಂಭವಿಸುತ್ತಿದ್ದು ಸಾರ್ವಜನಿಕರ ಪ್ರಾಣಕ್ಕೆ ಬೆಲೆಯೇ ಇಲ್ಲದಂತಾಗಿದೆ ರಾಜಕೀಯ ಪ್ರಮುಖರು ಅಥವಾ ಸಿನಿಮಾ ತಾರೆಯರು ಅಪಘಾತಕ್ಕೆ ಒಳಗಾದರೆ ಶೀಘ್ರ ಕ್ರಮ ಕೈಗೊಳ್ಳುವ ರಸ್ತೆ ಪ್ರಾಧಿಕಾರ ಹತಾರು ಸಾರ್ವಜನಿಕರ ಪ್ರಾಣವೇ ಹೋಗುತ್ತಿದ್ದರೂ ಗಮನ ಹರಿಸದೆ ಇರುವುದು ವಿಪರ್ಯಾಸ ಎಂದರು ಇವತ್ತು ಬೆಳಗ್ಗೆ ಸುಮಾರು ಒಂದು ಒಂಬತ್ತರಿಂದ ಒಂಬತ್ತುವರೆ ಸುಮಾರಲ್ಲಿ ಕೆಸ್ತೂರು ವ್ಯಾಪ್ತಿಯಲ್ಲಿ ಗೇಟ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ ಆಕ್ಸಿಡೆಂಟಿಗೆ ಮೇಯ್ನ್ ಕಾರಣ ಈ ಎಸ್ ಟಿ ಆರ್ ಆರ್ ರಸ್ತೆ ನಿರ್ಮಾಣ ಮಾಡಿರೋರೆ ಮೇಯ್ನ್ ಕಾರಣ ಅಂತ ಅವ್ರ ಮೇಲೆ ಆಪಾದನೆ ಮಾಡ್ತೀನಿ ಯಾಕೆ ಅಂದರೆ ಒಂದು ಅಂಡರ್ ಪಾಸ್ ಮಾಡಿಲ್ಲ ಅಲ್ಲಿ ಗೇಟಲ್ಲಿ ಸುಮಾರು ಒಂದು ಇಪ್ಪತ್ತೆರಡಿಗೆ ಸಂಪರ್ಕ ಇದೆ ಅದು ಅದಾದ ನಂತರ ಸರ್ವಿ ರಸ್ತೆ ರಸ್ತೆ ಇಲ್ಲ ಅಲ್ಲಿ ನಾವು ಸುಮಾರು ಒಂದು ಇಪ್ಪತ್ತು ಸಲ ಮನವಿ ಮಾಡಿದ್ದೀವಿ ಪ್ರೆಸ್ ಮುಖಾಂತರನೇ ಏನು ಫಸ್ಟ್ ಸರ್ವಿಸ್ ರಸ್ತೆ ಮಾಡಿರಿ ಅಂಡರ್ ಪಾಸ್ಗಳು ಮಾಡಿ ಸ್ಕೈವಾಕ್ ಹಾಕಿ ಅಂತೇಳಿ ಯಾವುದೂ ಹಾಕೊಂಡಿಲ್ಲ ಅವರು ಇವತ್ತು ನೋಡಿ ಅವರು ಸ್ಪಾಟ್ ಡೆತ್ ಆಗಿದ್ದಾರೆ ಅವ್ರ ಹೆಂಡತಿ ಮಕ್ಕಳು ಅನಾಥಾದರು ಅವ್ರಿಗೆ ಯಾರು ಜವಾಬ್ದಾರಿ ಯಾರು ಅವ್ರನ್ನ ನೋಡ್ಕೊಳ್ಳೋರು ಇವೆಲ್ಲ ದಯವಿಟ್ಟು ಅವ್ರಿಗೆ ಕಣ್ ಇಲ್ಲ ಗೊತ್ತಿಲ್ಲ ಸುಮಾರು ಒಂದು ಇಪ್ಪತ್ತು ಆಕ್ಸಿಡೆಂಟ್ ಆಗಿದೆ ಎಷ್ಟಿಯಾರ ಆದಾಗಿಂದ ಸುಮಾರು ಒಂದು ಇಪ್ಪತ್ತು ಜನ ಸ್ಪಾಟ್ ಅದು ಅಲ್ಲಿ ಹಿಂದೆ ಮುಂದೆ ಅಲ್ಲೇ ಆ ಕೆಸ್ಸೂರು ಗೇಟಿಂದ ಮಹೇಶ್ ಮನೆ ಗೇಟ್ವರೆಗ ಸುಮಾರು ಒಂದು ಎರಡು ವಾರದಲ್ಲಿ ಆಗ್ತಾ ಇರ್ತವೆ ಇದಕ್ಕೆಲ್ಲ ಯಾರು ಜವಾಬ್ದಾರರು ದಯವಿಟ್ಟು ಇನ್ನು ಮುಂದೆ ಆದರೆ ಎಚ್ಚೆತ್ಕೊಂಡು ಆ ಒಂದು ಸ್ಕೈವಾಕು ಒಂದು ಅಂಡರ್ ಪಾಸು ಸರ್ವಿಸ್ ರಸ್ತೆ ಮೂರು ದಯವಿಟ್ಟು ಮುಗಿಸ್ಕೊಟ್ರೆ ನೆಮ್ಮದಿಯಾಗಿ ಓಡಾಡ್ತಾರೆ ಜನ ಇಲ್ಲಾಂದರೆ ಇನ್ನೂ ಅದೆಷ್ಟು ಹೆಣ ಬೀಳ್ತವೋ ನಮಗಂತೂ ಗೊತ್ತಿಲ್ಲ ಇನ್ನು ಮುಂದೆ ಆದರೂ ಸರ್ವ್ ಮಾಡೋಕ್ಕೆ ಹೇಳಿ ದಯವಿಟ್ಟು